ಸಂಜೀವಿನಿ. ಸಸ್ಯ ಸಂಜೀವಿನಿ.
ನಾವು ಕಟಕ್ಬಾವಿ ಗ್ರಾಮದ Eeerappa Sidhappa Desai ಸರ್ ಎಂದೇ ಪ್ರಸಿದ್ಧಿ ಪಡೆದಂಥ ಒಕ್ಕಲತನದ ಮೂಲದಿಂದ ಬಂದಂಥವರು.
ಹ್ಞೂ ಹಾಂ ಹಾಂ
ಮತ್ತು ನಾವು ಸುಮಾರು 23 ವರ್ಷದಿಂದ ಪೈಪ್ಲೈನ್ ಮಾಡಿ ಕಟಕ್ಬಾವಿ ಡ್ರೈ ಏರಿಯಾದಲ್ಲಿ ನೀರಾವರಿಯನ್ನು ಮಾಡಿದಂಥ ಸಾಹಸಿ ವ್ಯಕ್ತಿ.
ಹಾಂ ಹಾಂ ಹ್ಞೂ
ಇದರಿಂದ ಸಾವಯವ ಆರ್ಗ್ಯಾನಿಕದಿಂದ ನನ್ನ ಕಬ್ಬನ್ನು ಅಭಿವೃದ್ಧಿಗೊಳಿಸಿ ಆ ಕಬ್ಬಿನಿಂದ ಬಂದಂಥದ್ದು ಸಾಕಷ್ಟು ಮರಿಗಳ ಸಂಖ್ಯೆ ಭಯಂಕರ ಸದೃಢ.
ಹಾಂ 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 ಹ್ಞೂ ಹಾಂ ಹಾಂ.
ಮುಂದೆ ಎರೆಹುಳ.
ಈಗ ನೀವು ನಾನೊಂದು ಪ್ರಶ್ನೆ ಕೇಳ್ತೀನಿ.
ಹಾಂ
ನೀವು ಡಾಕ್ಟರ್ ಸಾಯಲ್ನ ಹಪ್ಪಳೆ ಮಾಡಿ ಎಷ್ಟು ದಿವಸ ಆಯಿತು?
ಹಾಂ ನಾವೀಗ ಅದನ್ನು ಅಪ್ಲೈ ಮಾಡಿ 1.5 ತಿಂಗಳೇ ಆಯಿತು.
ಒಂದೂವರೆ. ಈ ಕಬ್ಬಿಗೆ ಎಷ್ಟು ತಿಂಗಳು ಆಗಿರ್ಬೋದು ಈಗ?
ಕಬ್ಬಿಗೆ ಇದು 2 ತಿಂಗಳಾಗಿರ್ಬೋದು.
2 ತಿಂಗಳಾಗಿದೆಯಾ?
ಹಾಂ, ನಾವು 15 ದಿವಸ ಆದಮೇಲೆ ಅಪ್ಲೈ ಮಾಡೀವಿ
ಹಾಂ ಹಾಂ. 15 ದಿವಸ ಆದಮೇಲೆ ಮಾಡಿದಿರಿ, 2 ತಿಂಗಳಾಗಿದೆ.
ನಾವು. ಹ್ಞೂ ಹ್ಞೂ ಹ್ಞೂ
ಸೊ 2 ತಿಂಗಳಲ್ಲಿ ನಿಮ್ಮ ಇಷ್ಟು ವರ್ಷಗಳ ಅನುಭವ, ನೀವೊಂದು ಹಿಂದೆ ಒಳ್ಳೆ ಹೆಸರು ತಗೊಂಡಿದ್ದೀರಿ.
ಹ್ಞೂ
ಸೊ ಅದರ ಮೇಲೆ ಏನೆಲ್ಲ ಬದಲಾವಣೆ, ಮೊದಲು ರಾಸಾಯನಿಕದಲ್ಲಿ ಬೆಳೀತಾ ಇದ್ರಲ್ಲ, ಅದಕ್ಕೂ ಇದಕ್ಕೂ ಏನೆಲ್ಲ ಬದಲಾವಣೆಗಳು ಇಲ್ಲಿ ನೋಡ್ಬೋದು?
ಹಾಂ, ಈಗ ಅದಕ್ಕೆ ಇದಕ್ಕೂ ಬದಲಾವಣೆ ಅಂದ್ರೆ ರೀ, ನಾವು ಇಷ್ಟೇನು ಖರ್ಚು ಮಾಡ್ತಿದ್ವಿರಲ್ಲ, ಈ ಖರ್ಚು ಮಾಡಿ ಮೈಕ್ರೋನ್ಯೂಟ್ರಿಯೆಂಟ್ಸ್ ಬಿಡಿದು, 19 ಗೊಬ್ಬರ ಬಿಡಿದು, 0 0 ಪನ್ನಾಸ್ ಬಿಡಿದು, ಇವನ್ನೆಲ್ಲ ಮಾಡಿ ಪಂಪನ ಹೊತ್ತು ನಮ್ಗೆ ಬೆಸುತ್ತಿದ್ವಿ ನಾವು ರಾಸಾಯನಿಕದಿಂದ.
ಹಾಂ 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 ಹಾಂ
ಈ ಆರ್ಗ್ಯಾನಿಕದಿಂದ ಅದನ್ನೆಲ್ಲ ನಮ್ಗೆ ಕಷ್ಟ ಅನ್ನೋದು ಹೋಗಿಬಿಟ್ಟೈತಿ.
ಹಾಂ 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 ಹಾಂ
ಮತ್ತು ಮೇಲಾಗಿ ಮರಿಗಳ ಸಂಖ್ಯೆ ಹೆಚ್ಚು ಬಂದು, ಹಾಂ, ಮುಂದೆ ಸದೃಢವಾದಂಥ ಬೆಳೆ ಬಂದಿದೆ.
ಹೆಚ್ಚು ಬಂದಿದೆ. ಹಾಂ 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 ಹಾಂ
ಮುಂದೆ ನಾವು ರಾಸಾಯನಿಕದನ್ನು ಉಪಯೋಗ ಮಾಡ್ತಿದ್ವಿ, ಅದಕ್ಕಿಂತ ದುಪ್ಪಟ್ಟು ಇದು ನೋಡಲಿಕ್ಕೆ ಬೆಳೆ ಸದೃಢವಾಗಿ ಬೆಳೆದಿದೆ.
ಹಾಂ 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 ಹಾಂ
ಮತ್ತು ಅದಲ್ಲದೆ ನಾವು ನೀರಿನ ಇದನ್ನು ಕಡಿಮೆ, ನಾವು 10 ದಿವಸದಿಂದ 12 ದಿವ್ಸಕ್ಕೊಂದು ನೀರು ಕೊಟ್ಟಿವಿ ನಾವು.
ಹಾಂ ಹಾಂ ಹಾಂ
ಅದು ಭಾಳ ಮೇಜರ್ ರೀ. ನಾವು ಇದನ್ನು ಬಿಟ್ಟ ಮೇಲೆ 10 ದಿವಸ ನಂತರ ನೀರು ಕೊಟ್ಟಿವಿ ನಾವು.
ಹಾಂ ಹಾಂ.
ಆ ನೀರಿನ ಇದು ಕಡಿಮೆ, ಭಾಳ ಪರ್ಸೆಂಟೇಜ ಭಾಳ ಕಡಿಮೆ ತಗೋತದ.
ಓಹ್, ಭಾಳ ಕಡಿಮೆ ತಗೊಳ್ತದೆ. ಹಾಂ.
ಮತ್ತು ಇನ್ನೊಂದು ಎರೆಹುಳ ಸಂಖ್ಯೆ ಹೆಚ್ಚಾಗಿದೆ ನಮ್ಮಲ್ಲಿ.
ಓಹೋ, ಎರೆಹುಳ ಬಂದಿದೆ.
ಹಾಂ, ಬಂದಿದೆ.
ಹಾಂ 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 ಹಾಂ
ಹ್ಞೂ. ಮತ್ತು ಇದರಿಂದ ನಮಗೆ ಭಾಳ ಸಂತೋಷ ಆಗೈತಿ ನಮಗೆ.
ಹಾಂ ಹಾಂ ಹಾಂ.
ಯಾಕಂತಂದ್ರೆ ನಾವು ಕೆಲಸದ ಭಾರನ ಭಾಳ ಕಡಿಮೆ ಆಗೈತಿ,
ಕಡಿಮೆ ಆಗಿದೆ. ಹಾಂ
ಕಬ್ಬಿಗೂ ಕಡಿಮೆ ಆಗೈತಿ, ಬಾಳಿಗೂ ಕಡಿಮೆ ಆಗೈತಿ.
ಹಾಂ
ಇದೆಲ್ಲ ಬಾಳಿಗೆ ಆದ್ರೂ ಮರಿಗಳ ಸಂಖ್ಯೆ ಹೆಚ್ಚು ಬಂದೈತಿ.
ಹಾಂ
ಮತ್ತು ನಮ್ಮ ಗಡದ ತೂಕ ಹೆಚ್ಚು ಬಂದೈತಿ.
ಹಾಂ ಹಾಂ
ಮತ್ತು ನೋಡ್ಲಿಕ್ಕೆ ಅದು ಗ್ರೀನ್ನೆಸ್, ನೀ ಇದು ರಾಸಾಯನಿಕಕ್ಕಿಂತ ಇದು ಭಯಂಕರ ಆರ್ಗ್ಯಾನಿಕ್, ಇದರಿಂದ ಗ್ರೀನ್ನೆಸ್ ಭಾಳ ಪವರ್ಫುಲ್ ಬಂದದ.
ಹಾಂ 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 ಹಾಂ
ಅದಕ್ಕೊಂದು ನಮ್ಗೆ ನೆಮ್ಮದಿ ಐತಿ ಇದು ಆರ್ಗ್ಯಾನಿಕ್ ಮಾಡೋದ್ರಿಂದ. ನಾ ರಾಸಾಯನಿಕ ಮಾಡಿ ಇಷ್ಟು ವರ್ಷ ಮಾಡಿದ್ರೆ ನಾವು ಸಾವಿರಾರು ಎಟ್ಟೊಟ್ಟಿಗೆ 2ರಿಂದ 3 ಲಕ್ಷ ರೂಪಾಯಿನ ಗೊಬ್ಬರ ತಂದು ಹಾಕ್ತಿದ್ದೆ.
ಹಾಂ
ಆ ಗೊಬ್ಬರನ ತಂದಿಲ್ಲ, ಮನ್ಯಾಗ ಒಂದು 4 ಚೀಲ ಯೂರಿಯಾ, ಒಂದು 4 ಚೀಲ ಕಾಂಪ್ಲೆಕ್ಸ್ ಅದನ್ನು ಮಾರಿ ಬಿಡ್ತೈತಿ ಈಗ. ಅದೊಂದು ಸಂತೋಷ ಆಗೈತಿ ನಮಗೆ.
ಹಾಂ ಹಾಂ ಹಾಂ
ಅದಕ್ಕೆ ನಮಗೆ ಇವರು HM ಗೌಡನವರದಿಂದ ನಮಗೆ ಇದೊಂದು ದೊಡ್ಡ ಸಾಹಸ ಸಿಕ್ಕೈತಿ.
ಹಾಂ.
ಅವರೇ ನಮ್ಮ ಒಕ್ಕಲತನದ ದೇವರ ಅಂತ ಅನ್ಸಾಕತೈತಿ ನಮಗೆ.
Thank you.
ಇಲ್ಲಿ ತನಕ ಅದನ್ನೆಲ್ಲ ಏನು ಮಾಡಿದ್ವು ಅದ್ರದ ಅನುಭವ ನಮ್ಗೆ ಈಗ ಆಗೈತಿ ಅದು.
ಇಲ್ಲಿ ಇಲ್ಲಿ ಹಾಂ ಹಾಂ ಆಮೇಲೆ ಇಲ್ಲಿ ಭೂಮಿಯಲ್ಲಿ ಏನಾದ್ರು ಬದಲಾವಣೆ ಬಂದಿದೆಯಾ?
ಅದ ಭಾಳ ಮಹತ್ವ ಐತಿ. ಹ್ಞೂ
ನೀವು ಈ ಡಾಕ್ಟರ್ ಸಾಯಿಲ್ ಮೃದು ಆಗಿದೆಯಾ?
ಭೂಮಿ ಇದು ಮಿದುವಾಗಿ ಸರ, ಮೃದುವಾಗಿದೆ.
ಹಾಂ
ನೀರನ್ನು ನಾವು ಎಷ್ಟು ಬಿಟ್ರು ನಮ್ಮದು ರಾಸಾಯನಿಕ ಉಪಯೋಗ ಮಾಡಿದಾಗ ನೀರು ಹರಿತಿತ್ತು. ನೀರನ್ನು ಒಟ್ಟದ ಮ್ಯಾಲೆ ಬಿಡೋದಿಲ್ಲ.
ಹಾಂ
ರಾಸಾಯನಿಕ ನಾವು ಬಿಟ್ಟಾಗ ನೀರು ಮ್ಯಾಲೆ ಹರಿತಿತ್ತು ಇಷ್ಟ, ಆದ್ರೆ ಈಗ ಹರಿದಿಲ್ಲ.
ಹಾಂ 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 ಹಾಂ
ನೆಲ ಗಟ್ಟಿ ಆಗ್ತೈತಿ. ಇದು ಮಿದುವಾಗಿ ಎರೆಹುಳದ್ರಿಂದ ತೂತ ಮಾಡೋದ್ರಿಂದ ಅದೇ ನೀರೆಲ್ಲ ತೆಳಗೆ ಇಳಿತೈತಿ.
ಹಾಂ ಹಾಂ.
ಮತ್ತು ಅದು ಬೆಳೆ ಪವರ್ಫುಲ್ಲಾಗಿ ಬರ್ತೈತೆ ರೀ.
ಇದು ಈ ಕಡ್ಡಿ ಇದರಲ್ಲಿ ಏನಾದರೂ ಸ್ಟ್ರೆಂತ್ ಬಂದಿದೆಯಾ?
ಇದೇ ಕಡ್ಡಿ ಸ್ಟ್ರೆಂತ್ ಬರ್ತದೆ ಸರ್, ಭಾಳ ಸದೃಢ ಇದೆ.
ಹಾಂ ಹಾಂ ಹಾಂ.
ಇಷ್ಟು ಸ್ಟ್ರೆಂತ್ ಅಲ್ಲಿ ಬರ್ತಿರ್ಲಿಲ್ಲ.
ಮೊದಲು ಬರ್ತಿಲ್ಲ ರಾಸಾಯನಿಕದಲ್ಲಿ.
ಇಲ್ಲ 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 ಇಲ್ಲ, ಇಷ್ಟು ಅವಧಿಯಾಗ ಬರ್ತಿರ್ಲಿಲ್ಲ ಅದು.
ಹಾಂ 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 ಹಾಂ.
ಹಾಂ
ಈಗ ನಿಮ್ಮ ಅನುಭವದಲ್ಲಿ ಈ ಬೆಳೆ ನೋಡ್ತಾ ಇದ್ರಲ್ಲ, 2 ತಿಂಗಳಲ್ಲಿ ಇಷ್ಟು ಬಂದಿದೆಯಲ್ಲ, ನೀವು ಹೋದ ಸಾರಿ ಏನು ಇದರಲ್ಲಿ ಇಳುವರಿ ಬಂದಿತ್ತು ಅದಕ್ಕಿಂತ ಹೆಚ್ಚು ಬರ್ಬೋದಂತೀರಾ ಕಡಿಮೆ ಬರ್ಬೋದಂತೀರಾ?
ಹಾಂ ಹಾಂ ಹೆಚ್ಚು ಬರ್ಬೋದು ಅನಿಸ್ತೈತೆ ನಮ್ಗೆ.
ಹೆಚ್ಚು ಬರ್ಬೋದು ಅನ್ಸ್ತದ?
ಹಾಂ, ಹೆಚ್ಚು ಬರ್ಬೋದು.
ಹಾಂ ಹಾಂ ಹಾಂ
ನಮ್ಮದು ಇದು 27 ಮುಟ್ಟಿದಾಗ 38 ಟನ್ ಬಂದಿತ್ತು ರೀ ಅದು.
ಹಾಂ
ಇದಕ್ಕಿಂತ ಜಾಸ್ತಿ ಬರ್ತೈತೆ ಅನಿಸ್ತೈತೆ ನಮಗೆ.
ಹಾಂ ಹಾಂ.
ಹ್ಞೂ ಹಾಂ, ಹಂಗೆ ಅನಿಸ್ತೈತೆ ರೀ, ಅನಿಸ್ತೈತಿ.
ಇದು ಬೆಳವಣಿಗೆ ನೋಡಿದ್ರೆ ಹಂಗೆ ಅನ್ಸತ್ತೆ. ಹಾಂ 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 ಹಾಂ.
ಮತ್ತು ಪವರ್ಫುಲ್ ಐತ್ರಿ ಅದು ಮೇಜರಾಗಿ.
ಈಗ ನೀವು ಮುಂದಿನ ದಿನಗಳಲ್ಲಿ ಸಾವಯವನೇ ಮಾಡ್ಬೇಕಂತಿದ್ದೀರಾ ಅಥವಾ ರಾಸಾಯನಿಕ?
ಇಲ್ಲ ಇಲ್ಲ, ನಾವು ಈ ರಾಸಾಯನಿಕ ಬಿಟ್ಟೇ ಬಿಟ್ಟಿರಿ. ಸಾವಯವ ನಮ್ಮದು ಅರಿಶಿನ ಅದ, ಬಾಳಿ ಅದ, ಡಾಕ್ಟರ್ ಸಾಯಿಲಿಂದ ಎಲ್ಲ ಮಾಡೋರು ನಾವು.
ಸಾವಯವ. ಸೊ ಡಾಕ್ಟರ್ ಸಾಯಿಲಿಂದನೇ ಎಲ್ಲ ಮಾಡ್ಬೇಕಂತ. ಸೊ ಡಾಕ್ಟರ್ ಸಾಯಿಲ್ ಬಗ್ಗೆ ನೀವು ರೈತರಿಗೆ ಏನು ಹೇಳ್ಬಲ್ರಿ?
ನಾವು ಡಾಕ್ಟರ್ ಸಾಯಿಲ್ ಅಂದರೆ ಇದರಿಂದ ನಾವು ಏನೆಲ್ಲ ಮಾಡೋಕೆ ಸಾಧ್ಯತೆ ಒಕ್ಕಲ್ತನ ಅಂತ ಹೇಳ್ಬೋದು ಅಷ್ಟೆ.
ಹೇಳ್ಬೋದಾ?
ಹಾಂ, ಹೇಳ್ಬೋದು.
ಸೊ ಅದ್ಭುತವಾದ ಫಲಿತಾಂಶ ಪಡಿಬೋದು.
ಅದ್ಭುತವಾದ ಫಲಿತಾಂಶ. ನಾ ಹೈಯೆಸ್ಟ್ ಉಪಯೋಗ ಮಾಡೇನಿ ರೀ ಈ ಏರಿಯಾದಾಗ.
ಹಾಂ
ನಾ ಹೈಯೆಸ್ಟ್ ಉಪಯೋಗ ಮಾಡೀನಿ. ನಂದು 20-22 ಎಕರೆ ಜಮೀನು ಇದ್ರೆ ಎಲ್ಲದಕ್ಕೂ ಬಿಟ್ಟೆನೆ.
ಹಾಂ ಹಾಂ
215 ಕ್ಯಾನ್ ಉಪಯೋಗ ಮಾಡಿ ನನಗೆ ಅನುಭವ ಐತ್ರಿ ಇದು.
ಹಾಂ ಹಾಂ
ಮತ್ತು ಇದರಿಂದ ಭಾಳ ಚಲೋ ಆಗ್ತೈತೆ. ಭಾಳ ಮಂದಿಗೂ ನಾ ಹೇಳ್ತಾ ಇದ್ದೇನೆ ಈಗ.
ಹಾಂ
ಮತ್ತು ಈಗ ಅನಕ ನಾ ಹೇಳಕ್ಕೆ ಹತ್ತೀನಿ, ಇದೇನು ಸಮಸ್ಯೆ ಇಲ್ಲ.
ಹಾಂ ಹಾಂ. Thank you sir, ನಿಮ್ಮ ಒಂದು ಒಳ್ಳೆಯ ಸಲಹೆ ಎಲ್ಲ ರೈತರಿಗೂ ಕೊಟ್ಟಂಗಾಯಿತು.
Thank you. ಹಾಂ, ಓ sir, okay sir, thank you sir, thank you.
ತುಂಬ thank you sir.
ಹ್ಞೂ ಹ್ಞೂ thank you sir.